ರೆಡ್ಡಿ ಸಮುದಾಯಕ್ಕೆ ನಿಗಮ ಇಲ್ಲ. ಯಾಕಿಲ್ಲ ಅಂತಂದ್ರೆ ನಮ್ಮಲ್ಲಿ ಒಗ್ಗಟ್ಟಿರಲಿಲ್ಲ ಅಂತ. ಅದಕ್ಕಾಗಿ ಇವತ್ತು ನಾವು ಸಂಘಟನೆ ಮಾಡಬೇಕಾಗಿದೆ. ಇವತ್ತು ನಾವೆಲ್ಲ ಸೇರಿ ಸರ್ಕಾರದ ಮೇಲೆ ಒತ್ತಡ ತಗೊಂಡ್ಬಂದಾಗ ನಮಗೂ ಕೂಡ ನಿಗಮ ಮಂಡಳಿ ಬರ್ತದೆ. ನಿಗಮ ಮಂಡಳಿ ಬಂದಾಗ ಅದರಲ್ಲಿ ಬರ್ತಕ್ಕಂಥ ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳನ್ನು ಕಡೇ ಪಕ್ಷದ ನಮ್ಮ ಸಮುದಾಯದವರಿಗೆ ನಾವು ಸಹಾಯ ಮಾಡೋಕ್ಕೆ ಅನುಕೂಲ ಆಗ್ತದೆ. ಅದನ್ನು ಗಮನದಲ್ಲಿ ಇಟ್ಕೊಂಡು ರೆಡ್ಡಿ ಅಂದರೆ ಬಂಗಾರದ ಕಡ್ಡಿ ಅಂತಾರೆ, ಆದರೆ ರೆಡ್ಡಿಗಳೇ ಬರೀ ಕೋಟ್ಯಾಧಿಪತಿಗಳು ಕೂಡ ಅಂತಾರೆ. ಆದರೆ ರೆಡ್ಡಿಗಳಲ್ಲಿ ಕೂಡ ಬಹಳಷ್ಟು ಜನ ಬಡವರು ಇದ್ದಾರೆ. ಆ ಬಡವರು ನಾವು ಮೇಲೆತ್ತಬೇಕಾದ್ರೆ ಈ ಕೋಟ್ಯಾಧಿಪತಿಗಳು ಕೂಡ ಸ್ವಲ್ಪ ಸಹಾಯ ಮಾಡಿದ್ರೆ ವಿದ್ಯಾ ಕ್ಷೇತ್ರ ಇರ್ಬೋದು, ಆರೋಗ್ಯ ಕ್ಷೇತ್ರ ಇರ್ಬೋದು, ಎಲ್ಲ ರೀತಿಯಲ್ಲಿ ನಾವು ಸಹಕಾರ ಕೊಟ್ಟರೆ ಅವರು ಕೂಡ ಮೇಲ್ ಬರೋದಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ನಾನು ಎಲ್ಲರಲ್ಲಿ ಮನವಿ ಮಾಡ್ತೀನಿ.
ಅವರ ಜಯಂತ್ಯೋತ್ಸವ ಪ್ರಯುಕ್ತ ನಮ್ಮ ಕೆಜಿಎಫ್ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ರೂಪಾ ಮೇಡಮ್ ಅವರು ಪೂರ್ವಭಾವಿ ಸಭೆಯನ್ನು ಕರೆದಿದ್ದಾರೆ. ಹಾಗೆಯೇ ಅವರನ್ನು ನಾವು ಸ್ವಾಗತ ಮಾಡ್ತಾ ಮತ್ತು ತಾಲೂಕಿನ ಎಲ್ಲ 33 ಇಲಾಖೆಯ ಅಧಿಕಾರಿಗಳು ಸಹ ನಾನು ಸ್ವಾಗತವನ್ನು ಕೋರ್ತಾ ಮತ್ತು ಈ ದಿನ ಈ ಸಭೆಗೆ ವಿಶೇಷವಾಗಿ ನಮ್ಮ ಜಿಲ್ಲಾಧ್ಯಕ್ಷರಾದ ಕೃಷ್ಣಾರೆಡ್ಡಿ ಅವರು ಬಂದರೆ ಅವ್ರಿಗೂ ಸ್ವಾಗತವನ್ನು ಕೋರ್ತಾ, ಹಾಗೆಯೇ ನಮ್ಮ ಕರ್ನಾಟಕ ರಾಜ್ಯ ರೆಡ್ಡಿ ಜನಸಂಘದ ನಿರ್ದೇಶಕರು ಮತ್ತು ಸಂಘಟನಾ ಸಂಚಾಲಕರು ರವೀಂದ್ರ ರೆಡ್ಡಿ ಅವರನ್ನು ಸ್ವಾಗತ ಮಾಡಿ, ಹಾಗೆ ನಮ್ಮ ಕೆಜಿಎಫ್ ತಾಲೂಕು ರೆಡ್ಡಿ ಜನಸಂಘದ ಅಧ್ಯಕ್ಷರಾದ ಪ್ರಸನ್ನ ರೆಡ್ಡಿ ಅವರನ್ನ ಸ್ವಾಗತ ಮಾಡ್ತಾ, ಹಾಗೆ ಗೌರವ ಅಧ್ಯಕ್ಷರಾದಂಥ ಪದ್ಮನಾಭ ರೆಡ್ಡಿ ಅವರನ್ನ ಸಹ ಕೋಲಾರ ಜಿಲ್ಲೆಯಲ್ಲಿ ನಾವು ಪ್ರತಿ ತಾಲೂಕು ಎಲ್ಲರೂ ಸಕಲ ಸಿದ್ಧತೆ ಆಗಿರೋದ್ರಿಂದ ಮಾಡ್ಕೊಂಡ್ ಬಂದ್ವಿ.
ಸ್ವಲ್ಪ ಚೇರ್ ವ್ಯವಸ್ಥೆ ಮಾಡಿದ್ರೆ ಒಳ್ಳೆಯದು.
ಎಲ್ಲ ಕಡೆನೂ ನಮ್ಮ ಸಮುದಾಯ ಈ ಬಾರಿ ಹೆಚ್ಚಿನ ಸಂಘಟನೆ ಆಗಿ ಮಹಾಯೋಗಿ ವೇಮನನ ಜಯಂತ್ಯೋತ್ಸವ ಪಾಲ್ಗೊಳ್ಳಲು ಎಲ್ಲರೂ ಆಸಕ್ತರಾಗಿರೋದಕ್ಕೆ ಎಲ್ಲರಿಗೂ ನಾನು ಆಭಾರಿ. ನಾನು ಈ ದಿನ ನಮ್ಮ ತಾಲೂಕು ಆಡಳಿತಕ್ಕೂ ಮತ್ತು ನಮ್ಮ ಜನಪ್ರಿಯ ಶಾಸಕ ಗಮನಕ್ಕೆ ತರೋದೇನೆಂದ್ರೆ, ನಮ್ಮ ಕೆಜಿಎಫ್ ತಾಲೂಕಿನಲ್ಲಿ 33 ಇಲಾಖೆಗಳಿದ್ದಾವೆ. ಮಹಾಯೋಗಿ ವೇಮನ ಸರ್ಕಾರ ಅದು ಕಾರ್ಯಕ್ರಮ ಆಗಿರೋದ್ರಿಂದ ಎಲ್ಲ ಇಲಾಖೆಗಳಲ್ಲಿ ವೇಮನನ ಭಾವಚಿತ್ರವನ್ನು ಇಟ್ಟು ಅವತ್ತು ಆ ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಮಾಡಿಸ್ಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ ಮೇಡಮ್ ಅವರು. ಇವತ್ತು ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ PDO ಮುಖಾಂತರ ಆ ಗ್ರಾಮ ಪಂಚಾಯತಿಗಳು ಸಹ ಮಾಡ್ತಾ ಇರಲಿಲ್ಲ. ತಾವು ದಯವಿಟ್ಟು ಅದು ಎಲ್ಲ ನಮ್ಮ ತಾಲೂಕು ಸಂಬಂಧಪಟ್ಟ ಎಲ್ಲ ಪಂಚಾಯಿತಿಗಳಲ್ಲಿ ಸಹ ಮಹಾಯೋಗಿ ವೇಮನನ ಜಯಂತ್ಯೋತ್ಸವ ಆಚರಿಸಿ ತಾವೆಲ್ಲರಿಗೂ ತಿಳಿಸ್ಬೇಕು ಅಂತ ತಮ್ಮೆಲ್ಲ ಮನವಿ ಮಾಡ್ಕೊಳ್ತೀವಿ ಮೇಡಮ್.
ಹಾಗೆ ತಾವು ನಮಗೆ ಸ್ಪಂದಿಸಿ ಈಗಾಗಲೇ ನಮ್ಮ ಕರ್ನಾಟಕದ ಪ್ರಪ್ರಥಮ ಮುಖ್ಯಮಂತ್ರಿಗಳ ಒಂದು ಸ್ಮಾರಕ ಭವನ ನಿರ್ಮಾಣ ಮಾಡಲು ಸ್ಥಳಾವಕಾಶವನ್ನು ಕೊಟ್ಟು ಮತ್ತೆ ಆ ಕಟ್ಟಡವನ್ನ ನಿರ್ಮಿಸಲು ನೀಲನಕ್ಷೆಯನ್ನ ತಯಾರು ಮಾಡಿರುವುದು ನಮಗೆಲ್ಲರಿಗೂ ಒಂದು ಒಳ್ಳೆಯ ಸಂತೋಷದ ಸುದ್ದಿಯಾಗಿದೆ ಮೇಡಮ್ ಅವರೇ. ಹಾಗೆ ಇವತ್ತಿನ ದಿನ ನಮ್ಮ ಕೆ ಸಿ ರೆಡ್ಡಿಯವರ ಪುತ್ಥಳಿ ಕೋಲಾರ ಜಿಲ್ಲೆಯಲ್ಲಿ ಅನಾವರಣ ಮಾಡೋದಕ್ಕೆಲ್ಲ ಎಲ್ಲ ಜಿಲ್ಲಾಡಳಿತ ಮತ್ತೆ ನಮ್ಮ ಜನಪ್ರಿಯ ಮಂತ್ರಿಗಳಾದಂಥ ರಾಮಲಿಂಗಾರೆಡ್ಡಿ ಅವರ ನೇತೃತ್ವದಲ್ಲಿ ಅದನ್ನು ಸಹ ಅಳವಡಿಸಕ್ಕೆಲ್ಲ ಪ್ರಯತ್ನ ಮಾಡಿದ್ದೀವಿ. ಅದು ಸಹ ನಮ್ಮ ಮೇಡಮ್ ಅವರು ಅದಕ್ಕೆ ಕೈ ಜೋಡಿಸಿ ಅದನ್ನು ಒಂದು ಪುತ್ಥಳಿನ ಅನಾವರಣ ಮಾಡೋದಕ್ಕೂ ಅವರು ಸಹಕಾರ ಕೊಡಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡ್ಕೊಳ್ತೀನಿ. ಮತ್ತೊಮ್ಮೆ ನಾನು ನಮ್ಮ ಜನಪ್ರಿಯ ಶಾಸಕರಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ, ನಮ್ಮ ಸಮುದಾಯದ ಒಂದು ಇವತ್ತು ತಾವು ಕಟ್ತಾ ಇರೋಂತಹ ಸ್ಮಾರಕ ಭವನ ಮತ್ತೆ ಅಲ್ಲ ಅಲ್ಲ, ಈ ಒಂದು 10 ಎಕರೆ ಅಪ್ರೂವಲ್ ಆಗಿದೆ. ನಮ್ಮ ಕೆ ಸಿ ರೆಡ್ಡಿ ಅವರ ಒಂದು 20 ಎಕರೆ ಆಗಿದೆ. ಇದು 20 ಎಕರೆ ಜಮೀನು ಮಂಜೂರು ಮಾಡಿದ್ದೀರಾ. ಅದು ತಮ್ಮ ತಂದೆಯವರ ಕಾಲದಲ್ಲಿ ಅದಾಗಿದೆ ಅಂತ ನಮ್ಮ ಎಲ್ಲ ಇವರೆಲ್ಲ ತಿಳಿಸ್ತಾ ಇದ್ರು. ಅದನ್ನ ನಾವೀಗ ಒಂದು ಕೆ ಸಿ ರೆಡ್ಡಿಯವರ ಒಂದು ಹೆಸರನ್ನ ಇಟ್ಟು ಅಲ್ಲಿ ಒಂದು ಸ್ಕೂಲ್ ಅಥವಾ ಕಾಲೇಜ್ ಮಟ್ಟ ಯಾವ್ದಾದ್ರು ಒಂದು ತಾವು ಸರ್ಕಾರದಿಂದ ತರಬೇಕು ಅಂತ ತಮ್ಮಲ್ಲಿ ನಾನು ಇವತ್ತು ಎಲ್ಲರ ಮುಖೇನ ಒಂದು ಮನವಿಯನ್ನ ಮಾಡ್ತಾ ಇದ್ದೀನಿ. ಹಾಗೆ ತಾವು ಸಹ ಅವತ್ತಿನ ದಿನ ತಮ್ಮ ತಾಲೂಕು ಆಡಳಿತ ಕಚೇರಿಯಲ್ಲಿ ಮಹಾಯೋಗಿ ವೇಮನವರ ಒಂದು ಭಾವಚಿತ್ರಕ್ಕೆ ಪುಷ್ಪವನ್ನು ಅರ್ಚಿಸಿ ಅವತ್ತು ಕಾರ್ಯಕ್ರಮವನ್ನು ನೆರವೇರಿಸಿ ವಿಜೃಂಭಣೆಯಿಂದ ನೆರವೇರಿಸಿಕೊಟ್ಟು, ಹಾಗೆ ನಮ್ಮ ಕೋಲಾರ ಜಿಲ್ಲಾಡಳಿತ ವತಿಯಿಂದ ನಮ್ಮ ರಂಗಮಂದಿರದಲ್ಲಿ ಬಹಳ ಹೆಚ್ಚಿನ ನಮ್ಮ ಸಾವಿರಾರು ಸಮುದಾಯದ ಸಂಖ್ಯೆಯಲ್ಲಿ ಅವತ್ತು ಕಾರ್ಯಕ್ರಮ ನಡೀತದೆ. ತಾವು ದಯವಿಟ್ಟು, ನಾನು ಯಾಕೆಂದ್ರೆ ಈ ಹಿಂದೆ ಹೋದ ವರ್ಷ ತಾವೆಲ್ಲ ಕಾರಣಾಂತರದಿಂದ ಬಂದಿರೋದಿಲ್ಲ, ನಾವೆಲ್ಲ ನಿಮ್ ಜೊತೆಲಿದ್ದೀವಿ. ತಾವು ದಯವಿಟ್ಟು ಈ ಬಾರಿ ನಮ್ಮ ಕೋಲಾರ ರಂಗಮಂದಿರಕ್ಕೆ ಬಂದು ಮಹಾಯೋಗಿ ವೇಮನನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಮಾನವ.
ಜಯಂತ್ಯೋತ್ಸವಕ್ಕೆ ಪೂರ್ವ ಸಭೆಗೆ ಆಗಮಿಸಿರುವಂಥ ನಿಮ್ಮ ನಮ್ಮೆಲ್ಲ ಮೆಚ್ಚಿನ ಶಾಸಕರು ರೂಪಾ ಶಶಿಧರ್ ಮೇಡಮ್ ಅವರೇ, 4ನೇ ವೇಮನ ಜಯಂತ್ಯೋತ್ಸವ ಪೂರ್ವ ಸಭೆ ಕರೆದಿದ್ದೀವಿ. ನಾವು ಯಾವ ಥರ ಮಾಡಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಕರೆದಿದ್ದಾರೆ. ನಾವು ಬೆಳಿಗ್ಗೆ 9 ಗಂಟೆಗೆ ನಮ್ಮ ಕಲ್ಯಾಣ ಮಂಟಪದಲ್ಲಿ ಪೂಜೆ ಮುಗಿಸ್ಕೊಂಡು ತಾಲೂಕು ಆಡಳಿತಕ್ಕೆ ಬರ್ತೀವಿ. ತಾವು 10 ಗಂಟೆಯಿಂದ 11 ಗಂಟೆ ಒಳಗಡೆ ಮುಗಿಸ್ಬೇಕಾಗುತ್ತೆ. ಅದಾದ ನಂತರ ನಾವು ಕೋಲಾರಕ್ಕೆ ಹೋಗೋ ಕಾರ್ಯಕ್ರಮ ಇದೆ. ಇದರಲ್ಲೆಲ್ಲರೂ ಭಾಗವಹಿಸಬೇಕಂತ ತಮ್ಮಲ್ಲಿ ಮೊದಲನೇದಾಗಿ ವಿನಂತಿಸ್ತೀವಿ. ಇನ್ನೊಂದು, ನಾವೇನಾದರೂ ಮಾತಾಡಿದ್ರೆ ಸ್ವಲ್ಪ ಕೆಲವರು ಬೇಜಾರು ಮಾಡ್ಕೊಳ್ತಾರೆ, ನಾನಿರೋದನ್ನು ಹೇಳ್ತೀನಿ. ಯಾಕೆಂದರೆ ತಾಲೂಕು ಆಡಳಿತ ಪೂರ್ವ ಸಭೆ ಕರೆದಿದ್ದಾರೆ, ಮೊನ್ನೆ ಒಂದು ದಿವಸನೂ ಕರೆದಿದ್ರು. ಅವತ್ತು ನಾವು ಬಂದಾಗ ವೀಕ್ಷಣೆ ಮಾಡಿದ್ರೆ ಇವತ್ತು ಇದು ಮಾಡಿಲ್ಲ. ಇವತ್ತು 33 ಇಲಾಖೆ ಇದೆ. ಆ 33 ಇಲಾಖೆಯಲ್ಲಿ 33 ಇಲಾಖೆ ಇಲ್ಲಿಲ್ಲ ನನಗೆ ಗೊತ್ತಂಗೆ. ಕೆಲವರು ಮೊಬೈಲ್ ನೋಡ್ಕೊಂಡು ಕೂತಿದ್ದಾರೆ, ಇಲ್ಲಿ ಏನು ಮಾತಾಡ್ತಾ ಇದ್ದಾರೆ ಅಂತ ಅದನ್ನು ಅವರು ನೋಡ್ಕೊಂಡಿಲ್ಲ. ನಮ್ಮವರೇ ನನಗೆ ಫೋನನ್ನು ಹೇಳ್ತಾ ಇದ್ದಾರೆ ಹೇಳಿ. ಯಾಕೆಂದ್ರೆ ಒಂದು ರೆಡ್ಡಿ ಕಮ್ಯುನಿಟಿ ಅಂದ್ರೆ ಯಾಕೆ ಇಷ್ಟೊಂದು ನಗ್ಲೀಸಿ ಅಂತ ನನ್ನ ಒಂದು ಅನಿಸಿಕೆ. ಯಾಕೆ ಈ ಥರ ಆಗಬಾರದು. ಎಲ್ಲ ಜಯಂತಿಗಳಿಗೆ ಏನು ನಾವು ಸಾಹಿತ್ಯ ಕೊಡ್ತಾ ಇದ್ದೀವಿ, ಸರ್ಕಾರ ಒಂದು ಪೂರ್ವ ಸಭೆಯನ್ನ ಒಂದು ಜಯಂತಿಗಳ ಆಚರಣೆಗೆ ಒಂದು ಅವರ ಕಮ್ಯುನಿಟಿಗೆ ಒಂದು ಒಂದು ದಿನಾಂಕವನ್ನು ನಿಗದಿ ಮಾಡಿದ್ದಾರೆ. ಅದನ್ನ ಎಲ್ರಿಗೂ ಮಾಡ್ದಂಗೆ ನಮ್ಮ ಸಮಾಜಕ್ಕೂ ಮಾಡ್ಬೇಕಂತ ತಮ್ಮಲ್ಲಿ ಶಾಸಕರಲ್ಲೂ ಮತ್ತು ತಾಲೂಕು ಆಡಳಿತದಲ್ಲಿ ನಾನು ಪದೇ ಪದೇ ಮನವಿ ಮಾಡ್ತಾ ಇದ್ದೀನಿ. ಅದನ್ನು ಪದೇ ಪದೇ ತಿದ್ಕೋಬೇಕು ಅಂತ ಹೇಳ್ತಾ ಇದ್ದೀವಿ. ನಾವು ಯಾರ ಮೇಲೂ ದೋಷ ಇಟ್ಕೊಂಡು ಇಲ್ಲಿ ಮಾತಾಡೋಕ್ಕೆ ಇದಿಲ್ಲ, ಆದರೆ ಅದನ್ನ ಬದಲಾವಣೆ ಆಗಬೇಕು. ಇವತ್ತು 33 ಇಲಾಖೆಗಳಲ್ಲಿ ಬಂದಿರೋದು ಕಡಿಮೆ ಸಂಖ್ಯೆಯಲ್ಲಿ. ಯಾಕಂದ್ರೆ ನಾನು ಕೂಡ ಒಂದು ಪೂರ್ವ ಸಭೆಗೆ ಬರ್ತಾ ಇದ್ದ ಅನ್ನೋ ಒಂದು ಇಲಾಖೆಯಲ್ಲಿದ್ದಾಗ ಆ ಒಂದು ಇದರಲ್ಲಿ ನನಗೆ ಗೊತ್ತಿದೆ, ನಮ್ಮವ್ರಿಗೆ ಗೊತ್ತಿಲ್ಲ ಅಂದ್ರೂ ಇದನ್ನು ಬದಲಾವಣೆ ಆಗಬೇಕು ಆಗಬೇಕು ಅಂತ ನಾವು ಹೇಳ್ತಾ ಇದ್ವಿ. ಇವತ್ತು ಶಿಕ್ಷಣ ಇಲಾಖೆ ಇಲ್ಲ ಇಲ್ಲಿ, ನನಗೆ ಗೊತ್ತಂಗೆ ಶಿಕ್ಷಣ ಇಲಾಖೆ. ಇವತ್ತು ಪೂರ್ವ ಸಭೆಯಲ್ಲಿ ನಾವು ಏನ್ ನಿರ್ಣಯ ತೆಗೆದುಕೊಂಡ್ವಿ, ಹೋದ ವರ್ಷ ವೇಮರೆಡ್ಡಿ ಮಲ್ಲ ಮೇಲೆ ಒಂದು ಒಂದು ಇದು ಆರ್ಡರ್ ಮಾಡಿಲ್ಲ ಎಲ್ಲಿ ಅವರು BO ಕಡೆಯಿಂದ, ಏನು ಶಾಲಾ ಕಾಲೇಜುಗಳಲ್ಲಿ ಇದು ವೇಮರೆಡ್ಡಿ ಮಲ್ಲಮ್ಮ ಮಾಡ್ಬೇಕಂತ, ವೇಮನ ಜಯಂತಿ ಮಾಡ್ಬೇಕಂತ ಮಾಡಿಲ್ಲ. ಇದು ನಾವು ಪದೇ ಪದೇ ನಾವು ಬೇಕು ಬೇಕು ಅಂತ ನಾವು ರೆಸ್ಪೆಕ್ಟ್ ಕೊಳ್ಳೋ ತರ ಆಗ್ಬಿಟ್ಟಿದೆ. ಅವರೆಲ್ಲ ಅವ್ರು ಬರಬೇಕು, ಆದ್ರೂ ಈ ತರ ಆಗ್ತಾ ಇದ್ರೆ ನಾವು ಏನು
ಯೋಜಿಸಿರುವಂತಹ ಮಾನ್ಯ ಮಾರ್ಗದರ್ಶನ ಕೊಟ್ಟಂತಹ ಮಾನ್ಯ ಶಾಸಕರಿಗೆ ಮತ್ತು ತಾಲೂಕು ದಂಡಾಧಿಕಾರಿಗಳಿಗೆ ನಮ್ಮ ಸಮುದಾಯದ ಪರವಾಗಿ ನಾನು ಅನಂತ ಅನಂತ ಅಭಿನಂದನೆ. ಅತ್ಯಂತ ವಿನಮ್ರವಾಗಿ ಈಗಾಗಲೇ ಅನೇಕ ಮಂದಿ ಹಿರಿಯರು ಮಾತಾಡಿದ್ದಾರೆ. ಕಳೆದ ವರ್ಷ ಕೂಡ ಅತ್ಯಂತ ಯಶಸ್ವಿಯಾಗಿ ನಾವು ಕೋಲಾರಲ್ಲಿ ಒಂದು ಸಭೆಯನ್ನು ಮಾಡಿದ್ವಿ. ಬಟ್ ವೆರಿ ಅನ್ಫಾರ್ಚುನೇಟ್ಲಿ ಮಾನ್ಯ ಶಾಸಕರು ನಮಗೆ ಮಾತನ್ನು ಕೊಟ್ಟಿದ್ರು ಬಂದೇ ಬರ್ತೀನಿ ಅಂತ. ಬಟ್ ಅನಿವಾರ್ಯ ಕಾರಣದಿಂದ ಕಳೆದ ಬಾರಿ ಸಭೆಯಲ್ಲಿ ನಾವು ನಮ್ಮ ಗೌರವಾನ್ವಿತ ಶಾಸಕರನ್ನ ಮಿಸ್ ಮಾಡ್ಕೊಂಡಿದ್ದೇವೆ. So I request our honourable respected MLA madam, please don't miss this time ಅನ್ನುವಂತಹ ಒಂದು ಕೋರಿಕೆಯನ್ನು ಅವರಲ್ಲಿ ಮಂಡಿಸ್ತಾ ಎರಡು ಅಂಶಗಳನ್ನು ನಿಮ್ಮ ಮುಂದೆ ನಾನು ಪ್ರಸ್ತಾಪ ಮಾಡೋದಕ್ಕೆ ಬಯಸ್ತೀನಿ ಮೇಡಮ್. ನಮ್ಮ ತಾಲೂಕಿಗೆ ಸಂಬಂಧಪಟ್ಟಾಗೆ ನಮ್ಮಲ್ಲಿ ನಾರಾಯಣ ರೆಡ್ಡಿ ಅಂತ ಒಬ್ಬರಿದ್ದು, ದಿವಂಗತ ನಾರಾಯಣ ರೆಡ್ಡಿ ಅಂತ, ಇಡೀ ಸಮುದಾಯಕ್ಕೆ ಒಬ್ಬರದೇ ವಾಯ್ಸ್ ಕೇಳಿಸ್ತಾ ಇತ್ತು. ಅವರಿಗೆ ನೆನೆಸ್ಕೋಬೇಕು ಯಾವುದೇ ಸಮಸ್ಯೆ ಬಂದರೂ ಕೂಡ ನಡಿ ನಾನು ಬರ್ತೀನಿ ಅಂತ ಇದ್ರು. ಅದಕ್ಕೆ ಯಾರೀಗ ಏನು ಏಕವಚನ ಬಳಸ್ತಾರೋ ಬಹುವಚನ, ಆ ರೀತಿ ಸ್ವಲ್ಪ ದುಡುಕಿನ ಸ್ವಭಾವ ಅಂತ ಹೇಳ್ತಾ ಇದ್ವಿ. ಬಟ್ ಎಲ್ಲ ಒಂದು ಕಡೆ ನಮ್ಮ ವಾಯ್ಸ್ ಸ್ವಲ್ಪ ಕಡಿಮೆ ಆಗಿದೆ, ನಮ್ಮ ನಾರಾಯಣ ರೆಡ್ಡಿಯನ್ನ ನಾವು ಕಳ್ಕೊಂಡ ಮೇಲೆ ಅಂತ ಮಾತನ್ನ ಹೇಳ್ತಾ, ಗೌರವಾನ್ವಿತ ಶಾಸಕರಲ್ಲಿ ಒಂದು ಮನವಿ ಏನಂದ್ರೆ, ಕೆ ಸಿ ರೆಡ್ಡಿ ಸ್ಮಾರಕಕ್ಕೆ ಸಂಬಂಧಪಟ್ಟಾಗೆ ಮೇಡಮ್, 20 ಎಕರೆ ಜಮೀನನ್ನ ಪೂಜನೀಯ ನಮ್ಮ ಕೆ ಎಚ್ ಮುನಿಯಪ್ಪಜಿರವರ ಸಂದರ್ಭದಲ್ಲಿ ಅವಕಾಶ ಮಾಡಿಕೊಟ್ಟಿರೋಂಥ ಒಂದು ಸುದ್ದಿ. ಜೊತೆಗೆ 10 ಕೋಟಿ ರೂಪಾಯಿಯ ಘೋಷಣೆ ಆಯಿತು. 20 ಎಕರೆ ಭೂಮಿ ಮತ್ತು 10 ಕೋಟಿ ಘೋಷಣೆ, 2 ಕೋಟಿ ಬಿಡುಗಡೆ ಆಗಿದೆ ಅನ್ನುವಂತಹ ಮಾಹಿತಿ ನಮಗಿದೆ. ಆದರೆ ಕಳೆದ 3-4 ವರ್ಷಗಳಿಂದ ಅಲ್ಲಿ ಏನು ಪ್ರಗತಿ ಆಗಿದೆ, ಆ ಬಂದಂತಹ 2 ಕೋಟಿ ಏನಾಯಿತು ಅನ್ನೋದ್ರ ಬಗ್ಗೆ ಕೂಡ ನಮಗೆ ಒಂದು ಸ್ವಲ್ಪ ಮಾಹಿತಿ ಕೊರತೆ ಇದೆ. ಅಲ್ಲಿ ಒಂದು ತಾವು ಪಿಲ್ಲರ್ನ ಕಮಾನು ಸೇತುವೆ ಅಂತ ಏನು ಕರೀತೇವೆ ನಿಲ್ಲಿಸಿದ್ದಾರೆ, ಅದು ಹಾಗೆ ಉಳ್ಕೊಂಡ್ಬಿಟ್ಟಿದೆ. ದಯವಿಟ್ಟು ಅದ್ರ ಬಗ್ಗೆ ತಮ್ಮಿಂದ ಒಂದು ಸ್ವಲ್ಪ ಕನಿಷ್ಠ ಮಾಹಿತಿಯನ್ನು ಬಯಸ್ತೇವೆ. ಸೆಕೆಂಡ್ಲಿ, ಕರ್ನಾಟಕದ ಈ ಮೈಸೂರು ರಾಜ್ಯದ ಮೊದಲ ಮುಖ್ಯಮಂತ್ರಿಯಾಗಿ, ಮಧ್ಯಪ್ರದೇಶದ ರಾಜ್ಯಪಾಲರಾಗಿ, ಕೇಂದ್ರ ಸಚಿವರಾಗಿ ಸೇವೆ ಸಲ್ಲಿಸಿದಂಥ ಕೆ ಸಿ ರೆಡ್ಡಿರವರ ಒಂದು ಸಮಾಧಿ ಇದೆಯಲ್ಲ, ಆ ಸಮಾಧಿಯನ್ನು ನೋಡಿದಾಗ ಬಹಳ ನೋವಾಗ್ತಾ ಇದೆ ಮೇಡಮ್. ಕನಿಷ್ಠ ಪಕ್ಷ ಒಂದು ಸೂರು ಕೂಡ ಇಲ್ಲ ಮೇಡಮ್, ಒಂದು ಸೂರಿಲ್ಲ, ಅದಕ್ಕೆ ಒಂದು ಚಪ್ಪಡಿ ಕಲ್ಲಿಲ್ಲ. Recently had been to Chitradurga, ಕೋಟ್ಯಾಂತರ ರೂಪಾಯಿ ಇದರಲ್ಲಿ ಅಲ್ಲಿ ಒಬ್ಬ ಮುಖ್ಯಮಂತ್ರಿಯ ಸಮಾಧಿಯನ್ನು ಕಟ್ಟಿದ್ದಾರೆ. ತಾವು ಕೂಡ ನೋಡಿದಿರಿ ಆ ಸಮಾಧಿಯನ್ನ. ತಾವು ಬಂಗಾರ ತಿರುಪತಿಯಿಂದ ನಮ್ಮ ಕ್ಯಾಸಂಬಳ್ಳಿಗೆ ಪಾದಯಾತ್ರೆ ಬಂದಾಗ ತಾವು ಗಮನಿಸಿದಿರಿ. ಅಲ್ಲಿ ನಿಂತ್ಕೊಂಡ್ರೆ ನಮಗೆ ಕಣ್ಣಲ್ಲಿ ನೀರು ಬರುತ್ತೆ. ದಯವಿಟ್ಟು ಆ ಮಹಾನ್ ವ್ಯಕ್ತಿ ಅವರ ಸಮಾಧಿಯನ್ನ ಆ ರೀತಿಯಲ್ಲಿ ಇವತ್ತಿಗೂ ಕೂಡ ಆಫ್ಟರ್ 49 ಇಯರ್ಸ್ ನಾವು ಉಳಿಸ್ಕೊಂಡಿದ್ದೀವಿ ಅಂತ ಹೇಳಿದ್ರೆ ಇದು ಬಹಳ ನೋವಿನ ಸಂಗತಿ ಆಗುತ್ತೆ. ದಯವಿಟ್ಟು ನಮ್ಮ ಅವಧಿಯಲ್ಲಿ ತಾವೇನೆಲ್ಲ ಒಳ್ಳೆ ಕೆಲಸಗಳಿಗೆ ಚಾಲನೆ ಕೊಡ್ತಾ ಇದ್ದೀರಿ, ಅದ್ರ ಜೊತೆಗೆ ಇದನ್ನು ಕೂಡ ತಾವು ಸೇರಿಸ್ಕೋಬೇಕು ಅನ್ನುವಂಥ ಒಂದು ವಿನಂತಿಯನ್ನ ತಮ್ಮಲ್ಲಿ ಮಾಡ್ತೇನೆ. ವಿಶೇಷವಾಗಿ ನಮ್ಮ ಎಲ್ಲ ಅಧಿಕಾರಿ ಮಿತ್ರರಲ್ಲಿ ಒಂದು ವಿನಂತಿಯನ್ನು ಮಾಡ್ತೇವೆ. ಕಾರ್ಯಕ್ರಮಕ್ಕೆ ನಾವು ಕೂಡ ತಮ್ಮ ಜೊತೆ ಇರ್ತೀವಿ ಸರ್ 19ನೇ ತಾರೀಕು. ನಿಮ್ಮ ಸಹಕಾರವನ್ನು ಕೋರ್ತಾ ಅವಕಾಶ ಕೊಟ್ಟಿದ್ದಕ್ಕೆ ವಂದಿಸ್ತೇನೆ. Thanks to everyone. Thank you very much.
ಅವ್ರು ಓದಬೇಕು ಅಂತಂದಾಗ ನಗರ ಭಾಗದಲ್ಲಿ ಏನಾದರೂ ಮಾಡಿದ್ರೆ ಸ್ವಲ್ಪ ಅವರಿಗೆ ಸಮಯ ಕೊಡ್ತಾರೇನೋ ಅಂತ ಆಲೋಚನೆ ಮಾಡಿದಾಗ, ಇನ್ನೊಂಚೂರು ಚಿಂತನೆ ಮಾಡಿದಾಗ ಅದರಲ್ಲಿ ಇನ್ನೂ ಸ್ವಲ್ಪ ಹಿರಿಯರ ನನಗೆ ಮಾರ್ಗದರ್ಶನನೂ ಸಿಕ್ತು. ಆ ಸಂದರ್ಭದಲ್ಲಿ ನಾವು ನಗರ ಭಾಗದಲ್ಲಿ ನಗರಸಭೆ ವ್ಯಾಪ್ತಿಗೆ ಸೇರುವಂಥ ಜಾಗ ಮತ್ತು ಅದು ಮೊದಲು ಸ್ಯಾನಿಟರಿ ಬೋರ್ಡ್ಗೆ ಸೇರಿದ್ದಂಥ ಆಫೀಸು, ಅದು ಸ್ಯಾನಿಟರಿ ಬೋರ್ಡ್ ಆಫೀಸ್. ಅದು ಆ ಆಫೀಸ್ನ ನಮಗೆ ಜಾಗ ಕೊಡೋದಕ್ಕೆ ಮುಂದೆ ಬಂದರು. DC ಹಂತದಿಂದ ಮತ್ತೆ ಕನ್ನಡ ಕಲ್ಚರ್ ಮಂತ್ರಿಗೆ ಇವತ್ತು ಫೈಲ್ ಹೋಗಿದೆ ಆ ಜಾಗ ನಾವು ತಗೊಳ್ಳೋ ಥರ. ಅವರು ಒಂದು 20% ಅಷ್ಟು ದುಡ್ಡನ್ನ ಇದು ಮಾಡಿದ್ರು. ಅದನ್ನ ನಾವು ರೆಡಿ ಇದ್ವಿ ದುಡ್ಡು ಕಟ್ಟೋದಕ್ಕೆ. ಯಾವುದೇ ಒಂದು ಅನುದಾನದಲ್ಲಿ ನಾವು ಕಟ್ಟುವ ಜಾಗ ತಗೋತೀವಿ. ಅದ್ರ ಬೆಲೆ ಸಬ್ ರಿಜಿಸ್ಟರ್ ವ್ಯಾಲ್ಯೂ 1 ಕೋಟಿ 50 ಲಕ್ಷನೋ ಅಥವಾ ಹತ್ತತ್ರ 2 ಕೋಟಿ ಅಂತ ಇಲ್ಲಿ ಅದು ಒಂದು ಆಸ್ತಿ ನಾವು ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ನೀವು ಪ್ಲಾನ್ ತಂದಿದ್ದೀರಾ?
ಅದು 3.5ರಿಂದ 5 ಕೋಟಿ ಅನುದಾನದಲ್ಲಿ ನಾವು ಕೆ ಸಿ ರೆಡ್ಡಿ ಅವರ ಸಂಕೀರ್ಣ ಮತ್ತೆ ಅವರ ಜೀವನ ಚರಿತ್ರೆ, ಅವ್ರು ಯಾವ ರೀತಿ ಮಾರ್ಗದರ್ಶಕರಾಗ್ತಾರೆ ಅಂತ ಕನ್ನಡ ಕಲ್ಚರ್ ಒಂದು ಇಲಾಖೆನೇ ಅಲ್ಲಿ ಬುಕ್ಸ್ನ ಪ್ರಿಂಟ್ ಮಾಡ್ಕೊಂಡು ಅವ್ರ ಚರಿತ್ರೆ ಸ್ಕೂಲ್ ಮಕ್ಕಳಿಗೆ ಮತ್ತೆ ಅವ್ರ ಬಗ್ಗೆ ಜಾಸ್ತಿ ಹೆಚ್ಚಿನ ವಿಚಾರ ತಿಳ್ಕೋಬೇಕು ಅಂತಂದ್ರೆ ನಿಮ್ಮದೇ ಆದದ್ದು ಒಂದು ಮೀಟಿಂಗ್ ಹಾಲ್, 500 ಸೀಟ್ದು ಒಂದು ಮೀಟಿಂಗ್ ಹಾಲ್ ಪಕ್ಕದಲ್ಲಿ, ಅದಾದ್ಮೇಲೆ ಅಲ್ಲಿ ಒಂದು ಅವ್ರ ಪುತ್ತಳಿ ಈ ಥರದ್ದೆಲ್ಲ ಒಂದು ಪ್ಲಾನ್ ಮಾಡಿಸಿದೀವಿ. ಬೆಳಗಾವಲ್ಲಿ ಸಂಗೊಳ್ಳಿ ರಾಯಣ್ಣನ ಚರಿತ್ರೆನ ಯಾರು ಇದನ್ನೆಲ್ಲ ಮಾಡಿದ್ದಾರೆ, ಆ ರೀತಿಯ ಒಬ್ಬ ವ್ಯಕ್ತಿನ ಹುಡುಕಿ ನಾವೊಂದು 3 ಜಾಗದಲ್ಲಿ ಅವರಿಂದ ಕೆಲಸ ತಗೋತಾ ಇದ್ದೀವಿ. ಪ್ಲಾನಿಂಗು PWD ಅವ್ರು ಮಾಡ್ತಾರೆ, ಬಿಲ್ಡಿಂಗು PWD ಅವ್ರು ಮಾಡ್ತಾರೆ. ಪ್ಲಾನಿಂಗ್ ಈ ರೀತಿ ಸಂಗೊಳ್ಳಿ ಸ್ಮಾರಕ ಮಾಡಿ, ಸಂಗೊಳ್ಳಿ ರಾಯಣ್ಣ ಅವರ ಸ್ಮಾರಕ ಅಥವಾ ಚರಿತ್ರೆ ಸೃಷ್ಟಿ ಮಾಡಿರುವಂಥವರ ಸ್ಮಾರಕ, ಅವರ ಜೀವನ ಚರಿತ್ರೆಯನ್ನ ಯಾವ ರೀತಿ ಬೇರೆ ಬೇರೆ ಜಾಗದಲ್ಲಿ ಮಾಡಿದ್ದಾರೆ ಅದೇ ರೀತಿ ಮಾಸ್ಟರ್ ಪ್ಲಾನ್ ಮಾಡಿದ್ವಿ. 100 ಸತಿ ಕುತ್ಕೊಂಡು ಎದ್ದಿದ್ದೀವಿ, ಕರೆಯುವಂಥ ಪ್ರಯತ್ನ ಮಾಡ್ತೀವಿ. ಏನೇನೋ ಕಾರಣಗಳಿಟ್ಕೊಂಡು ಮನಸ್ಸಿನಲ್ಲಿ ಅದೇ ವಿಚಾರಗಳನ್ನ ಇಟ್ಕೊಂಡು ಕರೆದಾಗ ಬರಕ್ ಆಸಕ್ತಿ ತೋರಿಸದೇ ಇದ್ದಾಗ ನಾವು ಈ ಕೆಲಸದ ಪ್ರಯತ್ನದಲ್ಲಿ ಯಾವತ್ತೂ ಹಿಂದೆ ತುಳಿದಿಲ್ಲ. ಪ್ರತಿದಿನ ಕೂಡ ನಾನು 2 ದಿನ 3 ದಿನ KGF ಬಂದ್ರೆ ಇನ್ನು 2-3 ದಿನಾನೂ ಕೂಡ ಎಲ್ಲಾ ಪ್ರಯತ್ನದಲ್ಲಿ ಒಂದ್ಸತಿ ಬಜೆಟ್ ಅಲ್ಲಿ ಘೋಷಣೆ ಆಗಿರೋದು 10 ವರ್ಷ ಆದ್ರೂ ಅದು ಕಾರ್ಯರೂಪಕ್ಕೆ ಬರಲ್ಲ. ಆದ್ರೆ ನನ್ನ ಕ್ಷೇತ್ರದಲ್ಲಿ ಬಜೆಟ್ ಅಲ್ಲಿ ಘೋಷಣೆ ಆಗಿದ್ದು 3 ತಿಂಗಳು 6 ತಿಂಗಳಲ್ಲಿ ನಾನು ಕೆಲಸ ಪ್ರಯತ್ನ ಮಾಡಿಸಿರ್ತೀನಿ. ಅಧಿಕಾರಿಗಳನ್ನ ಮಂತ್ರಿಗಳನ್ನ ಬಿಡದೆ ಹಿಂದೆ ಪ್ರಯತ್ನ ಮಾಡಿ ಮಾಡಿ ಆ ಥರದ್ರಲ್ಲಿ ಇದು ಒಂದು ನಮಗೆ ಆಸ್ತಿ ಆಗತ್ತೆ. ಕೆ ಸಿ ರೆಡ್ಡಿ ಅವರ ಚರಿತ್ರೆನ ಹೇಳುವಂತ ಒಂದು ಆಸ್ತಿ ಅದು ಜಾಗ ಆಗುತ್ತೆ. ಮತ್ತೆ ಅದರ ಚರಿತ್ರೆನ ಸ್ಕೂಲ್ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ಇಲ್ಲಿ ಮತ್ತೆ ಇದು KGF ಕ್ಷೇತ್ರಕ್ಕೆ ಒಂದು ವಿಜ್ಞಾನ ಕೇಂದ್ರ ಅಂತ ಒಂದು 9 ಕೋಟಿಯಲ್ಲಿ ಕೊಟ್ಟಿದ್ದಾರೆ. ಗೌರ್ಮೆಂಟ್ ಸ್ಕೂಲ್ ವಿಸಿಟ್ಸ್ ಬಂದಾಗ ಒಂದ್ ಕಡೆ ಅಂಬೇಡ್ಕರ್ ಅವರ ಜ್ಞಾನ ಭಂಡಾರ, ವಿಜ್ಞಾನ ಕೇಂದ್ರ ಮತ್ತೆ ಕೆ ಸಿ ರೆಡ್ಡಿ ಅವರ ಜೀವನ ಚರಿತ್ರೆ ಅಂತ ಈ 3 ಜಾಗಕ್ಕೆ ವಿಸಿಟ್ ಆಗ್ಲಿಕ್ಕೆ ಒಂದು ಟೂರಿಸ್ಟ್ ಪ್ಲೇಸ್ ತರ ಡೆವಲಪ್ ಮಾಡೋಣ ಅಂತ ಒಂದು ದೂರದೃಷ್ಟಿ ಇಟ್ಕೊಂಡು 3 ಒಟ್ಟೊಟ್ಟಿಗೆನೆ ನಾನು ವಿಜ್ಞಾನ ಕೇಂದ್ರ 10ನೇ ಕ್ಲಾಸ್ ಒಳಗಡೆ ಇರೋ ಎಲ್ಲ ಮಕ್ಕಳಿಗೆ ಇದೇ ಭಾಗದಲ್ಲಿರುವಂತ ಒಂದು ಚರಿತ್ರೆ ಇರುವಂತ ವಿಚಾರಗಳನ್ನ ತಿಳಿಬೇಕು ಅಂತಂದಾಗ ಸೋಷಿಯಲ್ ಕನ್ಸರ್ನ್ ಇಂದ ಒಂದು ಟೂರಿಸ್ಟ್ ಪ್ಲೇಸ್ ಆಗಿ ಅಟ್ರಾಕ್ಟ್ ಮಾಡಬೇಕು ಅಂತ ಇವೆಲ್ಲ ದೂರದೃಷ್ಟಿಯಿಂದಾನೇ ಮಾಡಿದೀವಿ. ಬಹಳ ಜನ ನನ್ನ ಜೊತೆ ಸರ್ಕಾರವಾಗೂ ನಿಂತಿದ್ದಾರೆ. ಅವ್ರವ್ರ ಕೆಲಸಗಳು ಒತ್ತಡದಿಂದ ಕೆಲವೊಂದು ಸಂದರ್ಭದಲ್ಲಿ ನಮ್ಮ ಭೇಟಿ ಆಗಿಲ್ಲದೆ ಇರ್ಬೋದು, ಬಿಟ್ರೆ ಬೇರೆ ಯಾವುದೇ ಒಂದು ವಿಚಾರ ಇಲ್ಲ. ಅವರ ಆದರ್ಶ ತತ್ವಗಳನ್ನ ನಾವು ಮೈಗೂಡಿಸ್ಕೊಳ್ಳೋದಕ್ಕೆ ಎಷ್ಟು ಪ್ರಯತ್ನ ಮಾಡಬೇಕು, ಮತ್ತೆ ಅವ್ರ ಚರಿತ್ರೆನ ನಾವು ಜನಗಳ ಮುಂದೆ ಸೇವೆ ಮಾಡ್ಲಿಕ್ಕೆ, ಅವ್ರ ಚರಿತ್ರೆ ಏನಿತ್ತು, ಅವರು ಯಾವ ರೀತಿ ಸ್ವಯಂ ಪ್ರೇರಿತರಾಗಿ ಮಹಾಯೋಗಿ ಆಗ್ತಾರೆ, ಸ್ವಯಂ ಪ್ರೇರಿತರಾಗಿ ಆಗ್ತಾರೆ, ಸಮಾಜಕ್ಕೆ ಅವರ ಚಿಂತನೆ, ಆಲೋಚನೆ, ಕೊಡುಗೆ ಏನು ಅನ್ನುವಂಥದ್ದನ್ನ ನಾವು ತೋರಿಸುವಂತ ದೂರದೃಷ್ಟಿನ ಬೆಳೆಸಬೇಕು. ಅದು ಅವ್ರ ಫೋಟೋ ಕೂಡ ಅಲ್ಲಿ ಇರುತ್ತೆ, ಅವ್ರ ಜೀವನ ಚರಿತ್ರೆನೂ ಕೂಡ ಆ ರೀತಿ ಇರುತ್ತೆ. ನಿಮ್ಮ ಅನಿಸಿಕೆಗಳನ್ನು ಎಲ್ಲಾದ್ರೂ ಒಂದಿನ ಹೇಳಲಿ ಅನ್ನುವಂತ ಒಂದು ಅಭಿಪ್ರಾಯ ಇತ್ತು. ಇವತ್ತು ಕೂಡ ನೀವು ಮುಕ್ತವಾಗಿ ಮಾತಾಡುವಂತ ಪ್ರಯತ್ನ ಮಾಡಿದ್ದೀರಾ. ಬರುವಂತ ದಿನದಲ್ಲಿ ನಾನು ನನ್ನ ಕ್ಷೇತ್ರಕ್ಕೆ ಮಾತ್ರ ನಾನು ಸೀಮಿತವಾಗಿ ಕೆಲಸ ಮಾಡ್ತೀನಿ. ನನ್ನ ನನ್ನ ಕ್ಷೇತ್ರನ ಮಾದರಿ ಮಾಡಬೇಕು. ಬಹಳ ಕಷ್ಟ ಇದ್ದಾಗ, ಈ ಕ್ಷೇತ್ರದಲ್ಲಿ ಬರಗಾಲ ಇದ್ದಾಗ ನನ್ನನ್ನು ಒಂದು ಹೆಣ್ಮಗು ತರ ಜೊತೆಯಲ್ಲಿ ಕರ್ಕೊಂಡು ಬಂದಿರ್ತಾರೆ. ಏನೋ ಒಂದು ನಮಗೆ ಗೌರವ ತರ್ತಾಳೆ ಅಂತ ಅಷ್ಟೇ ನನ್ನ ತಲೆ ನೋಡೋದು. ನಾನು ಅವ್ರ ಗೌರವ ತಂದಿದ್ದೀನ, ಅವ್ರು ಅನ್ಕೊಂಡಿರೋ ಎಲ್ಲ ಕೆಲಸಗಳನ್ನ ಮಾಡಿದ್ದೀನ, ಅವೆರಡು ಬಿಟ್ರೆ ನನ್ನ ಮನ್ಸು ಬೇರೆ ಕಡೆ ಎಲ್ಲೂ ಹೋಗಲ್ಲ. ಯಾವುದೇ ಅವಮಾನ ಮಾಡಿದ್ರು ಸಹಿಸ್ಕೊಳ್ಳೋ ಅಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಎಲ್ಲಿ ಏನ್ ಮಾತಾಡಿದ್ರು ಅವ್ರನ್ನ ನಾನು ನಕ್ಕೊಂಡು ನೋಡ್ಕೊಂಡು ಹೋಗ್ತಾ ಇರ್ತೀನಿ. ಅಂತ ಜೀವನನ ನಾನು ಮೈಗೂಡಿಸ್ಕೊಂತ ಇದ್ದೀನಿ ಅಂತ ಹೇಳ್ತಾ, ಏನೇ ನನ್ನ ಕಡೆಯಿಂದ ತಪ್ಪಾಗಿದ್ರು ಕ್ಷಮೆ ಯಾಚಿಸ್ತೀನಿ. ಈ ಎಲ್ಲಾ ಪ್ರಯತ್ನದಲ್ಲಿ ನಿಮ್ಮ ಆಶೀರ್ವಾದ ಇರಲಿ. ಯಾಕಂದ್ರೆ ನನ್ನನ್ನು ಈ ಕ್ಷೇತ್ರಕ್ಕೆ ಕರ್ಕೊಂಡ್ಬರುವಾಗ ನಿಮ್ಮ ಆಶೀರ್ವಾದ ನನ್ನ ಮೇಲಿತ್ತು. ಇವೆಲ್ಲ ನಾನು ಪ್ರಯತ್ನ ಮಾಡ್ಲಿಕ್ಕೆ, ಯಶಸ್ಸು ಮಾಡ್ಲಿಕ್ಕೆ ನನ್ನ ತಂದೆ ತಾಯಿ ಆಶೀರ್ವಾದಕ್ಕಿಂತ ಪವಿತ್ರವಾಗಿರೋ ನಿಮ್ಮ ಆಶೀರ್ವಾದ ನನ್ನನ್ನು ಕಾಯ್ತಾ ಇತ್ತು. ಅದೇ ಸಂದರ್ಭದಲ್ಲಿ ಇವೆಲ್ಲ ಮಾಡ್ಲಿಕ್ಕೆ ಆಯ್ತು ಅಂತ ನನ್ನ ಒಂದು ಅಭಿಪ್ರಾಯ ಹೇಳ್ತಾ, ಯಾವುದೇ ಒಂದು ತಪ್ಪಂತ ಅಂದಾಗ ತಿದ್ಕೊಳ್ಳೋ ಅಂತ ಒಂದು ವಿಶಾಲವಾಗಿರುವಂತ ಮನಸ್ಸನ್ನ ನಾವು ಮೈಗೂಡಿಸ್ಕೋಬೇಕು. ಅದನ್ನ ನಾನು ತಿದ್ಕೊಂಡು ಕೆಲಸ ಮಾಡ್ತೀನಿ ಅಂತ ಹೇಳ್ತಾ, ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಜವಾಬ್ದಾರಿಯಿಂದ ನಿಮ್ಮ ಮಾರ್ಗದರ್ಶನದಿಂದ ಮಾಡ್ತೀನಿ ಅಂತ ಹೇಳ್ತಾ, ಮತ್ತೆ ನಾನು ನಿಮಗೆ ಭರವಸೆಯನ್ನ ಕೊಡ್ತಾ ಇದ್ದೀನಿ. ಕಾರ್ಯಕ್ರಮಗಳನ್ನ ಕರಿತೀವಿ ಜವಾಬ್ದಾರಿಯಿಂದ, ನೀವು ಹೇಳುವಂತ ಸಂದರ್ಭಕ್ಕೆ ಮೀಟಿಂಗ್ಸ್ ಮಾಡೋಣ. ಸಣ್ಣ ಪುಟ್ಟದಾಗುತ್ತೆ, ವ್ಯತ್ಯಾಸ ಆಗುತ್ತೆ, ತಿದ್ಕೊಳ್ಳೋ ಅಂಥದ್ದನ್ನ ಮೈಗೂಡಿಸ್ಕೊಂಡು ಕೆಲಸ ಮಾಡೋಣ. ದೇವರು ಜನ ಅವಕಾಶ ಕೊಟ್ಟಿರೋದನ್ನ.
ಕೆ ಸಿ ರೆಡ್ಡಿ ಸಮಾಧಿ ಬಗ್ಗೆ ದಯವಿಟ್ಟು ಒಂದು ಮಾತು ಬರಲಿ ಮೇಡಮ್. ತಮ್ಮ
ಕೆ ಸಿ ರೆಡ್ಡಿ ಅವರ ಸಮಾಧಿಯ ವಿಚಾರವಾಗಿ, ಆ ಜಾಗದ ವಿಚಾರವಾಗಿ ನಾನು ನಿಮ್ಗೆ ಹೇಳಲಿಕ್ಕೆ, ಆ ಕುಟುಂಬದವ್ರ ಕಡೆಯಿಂದ ನಾವು ಮುಂದೆ ತಂದು ಅವ್ರ ಮುಖಾಂತರ ಮಾಡ್ಬೇಕಾಗುತ್ತೆ.
ತೀರಾ ಕೆಟ್ಟ ಪರಿಸ್ಥಿತಿ ಇದೆ.
ನಾವು ಆ ಕುಟುಂಬದ ಒಂದು ಕುಡಿ ಇದ್ದಾರೆ, ಅವರು ದೊಡ್ಡವರಿದ್ದಾರೆ, ಆ ಥರದ್ದೆಲ್ಲಾನು ನಾನೇ ಮಾಡ್ತೀನಿ.
ಒಂದು ಸಣ್ಣ ಮಾತು ಹೇಳಿ. ಒಬ್ಬ ವಕೀಲರಿದ್ದಾರೆ ಮೇಡಮ್, ಪಕ್ಕದ ಜಮೀನವರು ವೆಂಕಣ್ಣವರು. ನಾವು ಹೋಗಿ ಅವ್ರನ್ನ ರಿಕ್ವೆಸ್ಟ್ ಮಾಡಿದ್ದೇವೆ, ಅವ್ರು ಒಪ್ಕೊಂಡಿದ್ದಾರೆ, ಒಂದಷ್ಟು ಜಮೀನು ನನ್ನ ಕಡೆ ನಾನು ಕೊಡ್ತೀನಿ ಅಂತ ಹೇಳ್ಬಿಟ್ಟು. ತಾವು ದಯವಿಟ್ಟು ಒಂದು ಸ್ವಲ್ಪ ಅನುಕೂಲ ಮಾಡ್ಕೊಡ್ಬೇಕಾಗುತ್ತೆ.
ಈ ತರದ್ ಇನ್ನೊಂದು ಸಭೆಯನ್ನ, ಇನ್ನೂ ಸ್ವಲ್ಪ ಎಲ್ಲ ದೊಡ್ಡವರಿದ್ದೀರಾ, ಇನ್ನೊಂದು ಸಭೆ ಮಾಡಿ ನನಗೆ ಅದನ್ನ ನೀವು ಎಷ್ಟು ಗೌರವವಾಗಿ ನಾವು ಸಮಾಧಿಯನ್ನ ನೋಡ್ಕೊಳ್ಳೋಣ ಅಂತ ನೀವು ಹೇಳ್ತೀರಾ. ಅದಕ್ಕೆ ನನ್ನ ಅಭಿಪ್ರಾಯ ಇದೆ, ನನ್ನ ಎಲ್ಲಾ ರೀತಿಯ ಸಹಮತ ಇದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಸ್ವಲ್ಪ ಹಿರಿಯರು ಮುಂದೆ ಬಂದು ಹಿಂಗ್ ಮಾಡೋಣ ಅಂತ ಮಾರ್ಗದರ್ಶನ ಕೊಟ್ರೆ ಖಂಡಿತವಾಗೂ ನಾನು ಹಿಂದೆ ತುಳಿಯಲ್ಲ, ಜವಾಬ್ದಾರಿಯಿಂದ ಮಾಡ್ತೀವಿ. ನಮಗೂ ಅದ್ರ ಬಗ್ಗೆ ನಿಮ್ಮಷ್ಟೇ ಗೌರವ ನಾವು ಬೆಳೆಸ್ಕೊಂಡಿದೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಕೆಲಸದ ಒತ್ತಡಗಳಿಂದ ಸಮಯಕ್ಕೆ ನಿಮಗ್ ನಾನು ಸಿಕ್ಕಿರಲ್ಲ, ಅಥವಾ ನನ್ನ ಜೊತೆ ನೀವು ಮಾತಾಡ್ಲಿಕ್ಕೆ ಅವಕಾಶ ಆಗಿರಲ್ಲ, ಅಷ್ಟೇ ಬಿಟ್ರೆ ಬೇರೆ ಏನು ಇಲ್ಲ. ಈ ದಿನ ಪೂರ್ವಭಾವಿ ಸಭೆ ಮಾಡ್ಲಿಕ್ಕೆ ನನ್ನ ಮನಸ್ಸನ್ನೇ ತುಂಬಾ ಸಮಾಧಾನ ಆಗಿದೆ. ಯಾವತ್ತೂ ಈ ಇಷ್ಟು ವರ್ಷಗಳ ಕಾಲ ನೀವು ಯಾರು ಇಷ್ಟು ಒಗ್ಗಟ್ಟಿಗೆ ಬಂದಿರಲಿಲ್ಲ. ಎಲ್ಲ ಸಮಸ್ಯೆಗೋಸ್ಕರ ಅಂತಲ್ಲ, ಒಂದು ಸೇವೆ ನಿಮ್ಮಿಂದನೂ ಆಗತ್ತೆ, ಒಳ್ಳೇದಾಗುತ್ತೆ ಅಂತ ಅಂದ್ಬಿಟ್ಟು ನೀವು ಈ ರೀತಿಯ ಒಟ್ಟಿಗೆ ನಿಮ್ಮ ಸಂಘಟನೆ ಇರ್ಲಿ ಅಂತ ಹೇಳ್ತಾ, ಸಮಾಜಕ್ಕೆ ಒಳ್ಳೇದಾಗ್ಲಿ. ತುಂಬಾ ಬಡವರುಗಳು ಇಂದ ಬಹಳ ಪರಿವರ್ತನೆ ಆಗಿದೆ. ಆ ಒಂದು ಪರಿಕಲ್ಪನೆಯಿಂದ ಎಲ್ಲ ಒಟ್ಟಿಗೆ ಕೆಲಸ ಮಾಡೋಣ ಅಂತ ಹೇಳ್ತೀನಿ.
ಗೌರವ ಮೆಚ್ಚಿದಂತೆ.
ಅಲ್ಲಿ ವೇಮನ ಆಮೇಲೆ ಇವರ ಜೀವನ ಚರಿತ್ರೆ ಅಷ್ಟೇ.
ಒಂದು ತಾಲೂಕು ಕಂದಾಯ ಇಲಾಖೆ ಯಾವುದೋ ಒಂದು ಪೇಪರ್ ಬಕಾಸುರ ಕಥೆ ಅಂತ. ಸರ್, ದಯವಿಟ್ಟು ನಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ, ನಮ್ಮ ಜನಾಂಗದವರು ನಾವು ಏನೋ ಕೆಲಸ ಇದ್ರೆ ಈ ತಾಲೂಕು ಆಫೀಸ್ ಬರ್ತೀವಿ, ದಿನಕ್ಕೆ ಒಂದು 20 ಜನ ಆದ್ರೂ ಇರ್ತಾರೆ. ಏನು ಅಂತ ಕೇಳಿದ್ರೆ ನಮ್ದು ಪಾಣಿ ಮಿಸ್ಟೇಕ್ ಮಾಡಿದ್ದಾರೆ, ಅದೊಂದು ಮಾಡಿದ್ದಾರೆ, ಇದೊಂದು ಮಾಡಿದ್ದಾರೆ ಅಂತ ನಮ್ಗೆ ಹೇಳಿದ್ದಾರೆ. ಇವಾಗ ಪಂಚಾಯತಲ್ಲಿ ಹೋದಾಗಲೂ.
ಎಲ್ಲ ರೈತರದ್ದು ಏನೇನು ನೀವು 1 to 5 ನೀವು ಅರ್ಜಿ ಹಾಕೊಂಡಿರ್ತೀರ, ಅದರದ್ದು ಬಹಳ ವರ್ಷಗಳಿಂದ ಕಂಪ್ಲೇಂಟ್ಸ್ ಹೇಳ್ತಾ ಇದ್ರು. ಅದೇನು ನಿಮ್ದು ದುರಸ್ತಿ ಆಗ್ಬೇಕು ಅಂತ, ಅದಾದ್ಮೇಲೆ ನಿಮ್ದು ಖಾತಾ ಆಗಿಲ್ಲ ಅಂತ ಅಂದ್ಬಿಟ್ಟು ಏನೇನು ಅರ್ಜಿ ಈವರೆಗೂ ಓಡಾಡ್ತಾ ಇದ್ದೀರಾ, ಅದನ್ನ ನಾವೇ ಒಂದ್ ತಿಂಗಳು ಕಾಲಾವಕಾಶ ತಗೊಂಡು ಎಷ್ಟು ಅಪ್ಲಿಕೇಶನ್ಸ್ ಬಂದಿದೆ ವಾಲಂಟ್ರಿ ಆಗಿ ನಾವೆಲ್ಲ ಅಪ್ಲಿಕೇಶನ್ಸ್ನ ಇವರಿಗೆ ಒಂದು ಹೋಬ್ಳಿ ವೈಸು ಮತ್ತೆ ಸೆಕ್ರೆಟರಿ, ವಿಲೇಜ್ ಸೆಕ್ರೆಟರಿ ಲೆವೆಲ್ಗೆ ಎಷ್ಟೆಷ್ಟು ಕೇಸಸ್ ಇದೆ ಅಂತ ಅವರಿಗೆ ಜವಾಬ್ದಾರಿ ಕೊಟ್ಟು ಒಂದು ತಿಂಗಳಲ್ಲಿ ನಮ್ಮಲ್ಲಿ 3900 ಅಪ್ಲಿಕೇಶನ್ಸ್ ಇತ್ತು. 2 ತಿಂಗಳು ಟೈಮ್ ಕೊಟ್ಟಿದ್ದೀವಿ. 3900 10 ವರ್ಷಗಳಿಂದ ಪೆಂಡಿಂಗ್ ಇರುವಂತ ಕೇಸಸ್ನ ಫಸ್ಟ್ ಟೈಮ್ ನಾವು 1 to 5 cases, ಖಾತಾ ಕೇಸಸ್, ಆಮೇಲೆ ದುರಸ್ತಿ RTC implementation ಇವೆಲ್ಲಾನು ಕೂಡ ಪಾವತಿ ವಾಸದು ಎಲ್ಲ ಒಟ್ಟಿಗೆ ತಗೊಂಡಿದೀವಿ. ಇವೆಲ್ಲಾನು ಇವತ್ತಿಂದಲ್ಲ, 12 ವರ್ಷದ ಹಳೆಯ ಕೇಸಸ್ನ ಒಟ್ಟಿಗೆ ತಗೊಳ್ಳುವಂತ ಪ್ರಯತ್ನ ಮಾಡಿದ್ವಿ. ಏನಕ್ಕೆ ಬರ್ತಾರೆ, ಯಾಕೆ ಈ ಕೇಸಸ್ ಪೆಂಡಿಂಗ್ ಇದೆ, ಆಮೇಲೆ ಅದರಲ್ಲೂ ಏನು 3 5 ದಾಖಲೆ ಇರ್ಲೇಬೇಕು ಅಂತ. ನಾವೀಗ 2 ದಾಖಲೆ, ಎರಡೇ ಎರಡು ದಾಖಲೆ ಇದ್ರೆ, ಅವನು ಅಪ್ಲಿಕೆಂಟ್ಸ್ ಇದ್ರೆ ಅವನ ಹತ್ರ ಒಂದೇ ಒಂದು ದಾಖಲೆ ಇದ್ರು ಕೂಡ ಅದನ್ನ ಅಕ್ಸೆಪ್ಟ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಅದನ್ನ ಆ ಹಂತದ ಒಂದು ಮುಕ್ತವಾಗಿರುವಂತ ಸಭೆ ಇಲ್ಲೇ ಮಾಡಿದೀವಿ ಅವತ್ತು. ಅದನ್ನ ಮಾಧ್ಯಮದ ಮುಂದೆ ಮಾತಾಡ್ಲಿಲ್ಲ. ಸೊ ಇಂಥವೆಲ್ಲ ನಾನು ಒಂದ್ ತಿಂಗಳಿಗೆ ಒಂದ್ಸತಿ ಮತ್ತೆ ವಾರದಲ್ಲಿ ಒಂದಿನ ಬೆಳಗ್ಗೆ 11 ಗಂಟೆಗೆ ಬಂದ್ರೆ ತಾಲೂಕು ಆಫೀಸಲ್ಲಿ 2 ಗಂಟೆವರೆಗೂ ಇದೇ ಜಾಗದಲ್ಲೇ ಇದ್ದು ಅವ್ರ ಸಮಸ್ಯೆಗಳನ್ನ ಖುದ್ದಾಗಿ ಬಗೆಹರಿಸುವಂತ ಪ್ರಯತ್ನ ನಾನೇ ಮಾಡ್ಬೇಕು ಅಂತ ಪ್ರಯತ್ನ ಮಾಡಿ ಏನೇನು ಮಾಧ್ಯಮದಲ್ಲಿ ಮತ್ತೆ ಪತ್ರಿಕೆಯಲ್ಲಿ ಸಮಸ್ಯೆಗಳನ್ನ ಹೇಳ್ತಾ ಬರ್ತಾ ಇದ್ರು ಖುದ್ದಾಗಿ ನೇರವಾಗಿ ನಿಂತು ಆ ಸಮಸ್ಯೆಗಳನ್ನ ಸ್ಪಂದಿಸುವಂತ ಪ್ರಯತ್ನ ಮಾಡ್ತಾ ಇದೀವಿ. ನಮ್ಮಲ್ಲಿ 5,000 ಅಥವಾ 4,900 ಅಪ್ಲಿಕೇಶನ್ಸ್ ಇತ್ತು. ಅದನ್ನ ಯಾವ್ಯಾವ್ದು ಯಾವ ಕಮಿಟಿಗೆ ಬಂದಿತ್ತದು, ಮಿಸ್ಸಿಂಗ್ ಕಮಿಟಿಗಿತ್ತು 1,800. ಆ ಮಿಸ್ಸಿಂಗ್ ಕಮಿಟಿಗೆ ಬಂದಿರುವಂತದ್ರಲ್ಲಿ ದಾಖಲೆಗಳನ್ನ ಐಡೆಂಟಿಫೈ ಮಾಡಿದೀವಿ. ಏನು 3 ದಾಖಲೆ ಇರಬೇಕು, 2 ದಾಖಲೆ, 2 3 ದಾಖಲೆ ಇರುವಂತದನ್ನ ಅಕ್ಸೆಪ್ಟ್ ಮಾಡ್ಕೊಂಡಿದೀವಿ. ಆ 560 ಅಪ್ಲಿಕೇಶನ್ಸ್ ಪ್ರೋಸೆಸ್ ಅಲ್ಲೂ ಇತ್ತು, ಯಾಕಂದ್ರೆ ಅದೆಲ್ಲ ದಾಖಲೆಗಳು ಇತ್ತು. ಸೊ 10 ವರ್ಷಗಳ ಇವರು ಪ್ರಯತ್ನ ಪರಿಶ್ರಮಕ್ಕೆ ಏನಾದ್ರೂ ಒಂದು ಅಂತ್ಯ ಇರಬೇಕು ಅಂತ ಅಂದ್ಬಿಟ್ಟು ಈ ದೂರದೃಷ್ಟಿಯಿಂದ ಇದು ಒಂದು ಜವಾಬ್ದಾರಿನ ತಗೊಂಡಿದೀವಿ. ಭಯಕ್ಕೆ ಕೆಲವೊಂದು ಅಧಿಕಾರಿಗಳು ಮಾಡ್ತಾ ಇರ್ಲಿಲ್ಲ. ಮತ್ತೆ ಕಾನೂನಲ್ಲಿ ಇವಾಗ ರೆವಿನ್ಯೂ ಡಿಪಾರ್ಟ್ಮೆಂಟ್ ಆಲ್ಮೋಸ್ಟ್ ಎಲ್ಲ ಅಂದ್ರೆ ಟ್ರಾನ್ಸ್ಪರೆನ್ಸಿ ಮಾಡೋದ್ರ ಜೊತೆ ಸಡ್ಲೀಕರಣ ಮಾಡ್ತಾ ಇದ್ದಾರೆ. ಅದು ಕೆಲವೊಂದು ಮಾಹಿತಿ, ಹೆಚ್ಚಿನ ಮಾಹಿತಿ ಬೇಕಾಗಿತ್ತು. ಅದರಿಂದ ಇದನ್ನ ನಾವೇ ಸ್ವಯಂ ಪ್ರೇರಿತವಾಗಿ ಏನೇನ್ ಸಮಸ್ಯೆ ತುಂಬಾ ಜನ ರೈತರು ಈ ಭಾಗದಲ್ಲಿ ಬರ್ತಾರೆ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಈ ಒಂದು ಹೆಜ್ಜೆನ ಮುಂದೆ ಇಟ್ಟಿದ್ದೀವಿ.